ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸಾರ್ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ನನ್ನ ಅವರ ಭೇಟಿ ಹದಿಮೂರು ವರ್ಷದಿಂದಲೇ ಇತ್ತು ನನ್ನ ಸಿನಿಮಾ ಆಫ್ಟರ್ ಸಾರಥಿ ಆದ ನಂತರ ಬ್ಲ್ಯಾಕ್ ಬಸ್ಟರ್ ಇಟ್ಟಾದ ನಂತರ ವಿಜಯ್ ಸಾರ್ ಜೊತೆಯಲ್ಲಿ ಜೊತೇಲಿ ಮಾಡಿ ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸು ಆ್ಯಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯಿತು ಮಾಡಬೇಕಂತ ಹೋಗಿದ್ರಿ ಕಾರಣಾಂತರದಿಂದ ಆಗಲಿಲ್ಲ ಈ ಹನ್ನೆರಡು ವರ್ಷದಿಂದಲೇ ನಾವು ಅವರು ನಾವು ಕಾಂಬಿನೇಷನ್ ಒಂದು ಸಿನಿಮಾ ಮಾಡಬೇಕಿತ್ತು ಆಗಲಿಲ್ಲ ಅದಾದ ನಂತರ ಸುಮಾರು ಎರಡು ಮೂರು ಇಬ್ಬರು ಮೂವರ ಜೊತೆಯಲ್ಲಿ ಮಾಡಬೇಕಿತ್ತು ಉರುಳ್ಳಿ ಸರ್ ಜೊತೆಲೂ ಮಾಡಬೇಕಿತ್ತು ಅದು ಆಗಲಿಲ್ಲ ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬಂದರು ಡೈರೆಕ್ಟ್ರುಗಳು ಹಂಗೆ ಮಾಡ್ತೀವಿ ಹಿಂಗೆ ಸರ್ ಹಾಗೆ ಸರ್ ಅಂತ ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೋಣ ಅಂತ ಒಂದು ಇದ್ದು ಸಿಗ್ತಿರಲಿಲ್ಲ ನಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಊರು ಲಕ್ಷ್ಮೀಕಾಂತ್ ಅಂತ ನಮ್ಮ ಹುಡುಗ ಅಣ್ಣ ಹೀಗೆ ಜಡೇಶ್ ಸರ್ ಅಂತೇಳಿ ಕಾಟೇರ ಸ್ಟೋರಿ ಬರೆದಿರೋಂಥ ರೈಟ್ ಇದ್ದಾರೆ ತುಂಬ ಅಂಬಲ್ ವ್ಯಕ್ತಿ ನೋಡೋಣ ಕಳಿಸ್ಕೊಡ್ತೀನಿ ನೋಡಿ ಅಂತ ನಮ್ಮ ಲಕ್ಷ್ಮೀಕಾಂತ ನಮ್ಮೂರು ಹುಡುಗ ನನ್ನ ಆತ್ಮೀಯ ಕಳಿಸ್ಕೊಟ್ಟ ಬಂದಾಗ ಅವರನ್ನು ನೋಡಿದಾಗ ನಾನು ಇವರು ಡೈರೆಕ್ಟರ್ ಅನ್ನೋ ಥರ ಭಾವನೆಯಲ್ಲಿ ಯಾಕಂದರೆ ನಾನು ಕಾಟ್ಯಾರ ಸಿನಿಮಾದಲ್ಲಿ ಅವರನ್ನು ಎಲ್ಲೋ ಒಂದು ಹಿಂದೆ ಇದ್ದರು ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವ್ರು ಇರ್ಬೋದು ರಾಕ್ಲೈನ್ ಅವ್ರಿರ್ಬೋದು ಎಲ್ಲರ ಬಗ್ಗೆ ಹೊಗಳ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇನ್ನೊಬ್ಬರು ಇದ್ದಾರೆ ಮೇಯ್ನ್ ಸೂತ್ರದಾರರು ಇವರಿಂದಲೇ ಈ ಸಿನಿಮಾ ಅಂತ ಹೇಳಿ ಕರೆದಾಗ ನೋಡಿದಾಗ ನನಗೆ ತುಂಬ ಖುಷಿಯಾಗೋಯಿತು ಬಂದು ಹೇಳಿದಿಷ್ಟೆ ಸರ್ ಸುಮಾರು ವರ್ಷದಿಂದ ಒಂದೂವರೆ ವರ್ಷದಿಂದ ಇದ್ರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ವರ್ಕ್ ಮಾಡಿದ್ದೀನಿ ಸರ್ ನಮಗೆ ಪ್ರಿಪರ್ ಇದ್ರು ಅಲ್ಲರೇ ಅವರೇನೇ ಎಲ್ಲ ಜಗದೀಶ್ ಸರ್ ಅವರು ಹೀರೋಯಿನ್ ಇರ್ಬೋದು ಹೀರೋ ಸರ್ ಇರ್ಬೋದು ಎಲ್ಲಾರನ್ನೂ ಕಾಂಬಿನೇಷನ್ನು ಸೆಟ್ ಮಾಡಿಕೊಂಡು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು ಅವ್ರದ್ದು ಈಗಾಗಲೇ ಮುಗಿ ಒಂದು ಭೀಮಾ ತಮಗೆಲ್ಲರಿಗೂ ಗೊತ್ತಿದೆ ಕೊನೆ ಏನು ರಿಲೀಸ್ ಡೇಟಲ್ಲಿದೆ ಅದು ಮುಗಿದ ನಂತರ ಮಾಡಬೇಕು ಹೇಳಿ ಲೇಟ್ ಆಗುತ್ತೆ ಅಂತ ಹೇಳಿದಕೋಸ್ಕರ ಜಡೇಜ್ ಸರ್ ಹೇಳಿದ್ರಂತೆ ನೀವು ಯಾರನ್ನಾದರೂ ಒಳ್ಳೆಯ ಪ್ರೊಡ್ಯೂಸರ್ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ ಪರವಾಗಿಲ್ಲ ನಂದೇನು ಅಭ್ಯಂತರ ಇಲ್ಲ ಅಂತ ಆಗ ನನಗೆ ಜಡೇಶ್ ಸರ್ ಅವರು ಬಂದು ಕೇಳಿದ್ರು ಅವಾಗ ನಾನು ಯಾರ್ದು ಅಂತ ಹೇಳ್ತಿದ್ದಂಗೆ ವಿಜಯ್ ಸರ್ ಅಂತಿದ್ದಂಗೆ ನಮ್ಮ ಅವರು ಯಾಕಂದರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಊಟ ತರಿಸ್ಬಿಟ್ಟು ಹೇಳ್ಬಾರ್ದು ಅದನ್ನು ಅಷ್ಟು ಒಂದು ಇದ್ರಾಗ ನೋಡ್ಕೊಂಡು ಕಳಿಸಿದ್ರು ನನಗೆ ಸರ್ ನಂದು ಋಣ ಇದೆ ಸರ್ ಯಾವತ್ತೂ ಮಾಡಬೇಕಾಯ್ತು ಅವರು ನಾನು ನಮ್ಮ ಬ್ಯಾನರ್ ಅಲ್ಲೇ ಅಂತ ಹೇಳಿ ಹೇಳಿದೆ ಜಿ ಸರ್ಗೆ ಹೋಗಿ ಹೇಳಿದ್ರಂತೆ ತುಂಬ ಖುಷಿಪಟ್ಟರು ಅವ್ರೂ ನನಗೂ ತುಂಬ ಇಷ್ಟ ಆಯಿತು ಇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆತನ ಒಬ್ಬ ನಿರ್ದೇಶಕ ಹೇಗಿರಬೇಕು ಅಂದರೆ ಒಬ್ಬ ಪ್ರೊಡ್ಯೂಸರ್ನ ನಾನು ಸುಮಾರು ಕತೆಗಳು ಕೇಳಿದೆ ತಮಗೆಲ್ಲರಿಗೂ ಗೊತ್ತಿರಬೇಕು ಬ್ಲ್ಯಾಕ್ ಬಸ್ಟರ್ ಇಟ್ಕೊಟ್ಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಟ್ಟು ಆ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದ್ದು ಅದನ್ನು ಇದನ್ನು ನನಗೆ ಬೇರೆಯವ್ರಿಂದ ಆಕಸ್ಮಿಕವಾಗಿ ಬಂದಿರೋದು ಒಳ್ಳೇದಾಗುತ್ತೆ ತುಂಬ ಚೆನ್ನಾಗಿದೆ ನನಗೆ ಸಿನಿಮಾ ಬಗ್ಗೆ ನನಗಿನ್ನ ಜಾಸ್ತಿ ನನ್ನ ಮಗಾರು ಅವರು ಕುತ್ಕೊಂಡು ಮಾತಾಡಿದ್ದಾರೆ ಒಳ್ಳೇದಾಗಲಿ ನಿಮ್ಮೆಲ್ಲರ ಸಹಕಾರ ಇರಲಿ ನಾವು ಈಗ ಸಾರಥಿ ಫಿಲಿಮ್ಸ್ ಅಂತ ಏನೋ ಏನು ನಮ್ಮ ಹರ್ಷೇಶ್ವರಿ ಸಿನಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರಥಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ ಫಿಲಿಮ್ ಫ್ಯಾಕ್ಟ್ರಿ ಥರ ಮಾಡಿಕೊಂಡು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಇಬ್ಬರು ತೀರ್ಮಾನ ಮಾಡಿಕೊಂಡು ಈಗ ಇಳ್ದಿದ್ದೀವಿ ಸರ್ ದಯವಿಟ್ಟು ತಮ್ಮೆಲ್ರಿಗೂ ಮತ್ತೊಮ್ಮೆ ಹೇಳ್ತೀನಿ ತಮ್ಮೆಲ್ಲರ ಸಹಕಾರ ಕೊಡಬೇಕು ಈಗ ನಮ್ಮ ಮಾಸ್ತಿಯವ್ರ ಬಗ್ಗೆ ತಮ್ಗೆಲ್ರಿಗೂ ಗೊತ್ತಿದೆ ಅವ್ರು ಯಾವ ಥರ ಪಂಚಿಂಗ್ ಡೈಲಾಗ್ ಕೊಡ್ತಾರೆ ಒಂಥರ ಅವರ ಪರಹದಲ್ಲೇ ಇರ್ತದೆ ಅದೇ ರೀತಿ ನಮ್ಮ ಸ್ವಾಮಿ ಅವರು ಕ್ಯಾಮ್ರಾಮ್ಯನ್ ಅವರು ನಮ್ಮ ಮ್ಯಾನೇಜರ್ ನರಸಿಂಹವರು ಆಮೇಲೆ ರಿತನ್ಯ ವಿಜಯ್ ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ತನ್ನ ಮಗಳನ್ನ ಏನೇ ಆಗಿರಲಿ ಮೊದಲಿಗೆ ಅವರು ನಾಯಕ ನಟಿನೇ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ ಯಾಕಂದರೆ ಅವ್ರು ಹೀರೋ ಆಗಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದರು ಅದು ಅವ್ರಿಗೆ ಗೊತ್ತಿದೆ ಏಕ್ದಮ್ ನಾನು ಹೀರೋಯ್ ಮಾಡೋದ್ಕಿನ್ನ ನನ್ನ ಮಗಳ ಪರ್ಫಾರ್ಮೆನ್ಸ್ ನೋಡಲಿ ಅವ್ರ ಡೆಡಿಕೇಶನ್ ನೋಡಿ ಚೆನ್ನಾಗಿ ತೀರ್ಮಾನ ಮಾಡಲಿ ಪ್ರೊಡ್ಯೂಸರ್ ಅವರಾಗ ಅವ್ರು ಬಂದು ಕೇಳಬೇಕು ನಾವು ಕೇಳಬಾರ್ದನ್ನು ಒಂದು ಮಟ್ಟಕ್ಕೆ ಋತನ್ನ ವಿಜಯದವರ ಈ ಒಂದು ಪತ್ರಿಕೆ ಶುರು ಮಾಡ್ತಾರೆ ಎಲ್ಲರಿತಿದೆ ಶಿಶಿ ಒಳ್ಳೆ ಪರ್ಫಾರ್ಮರ್ ಅವ್ರನ್ನ ನಟನಾಗಿ ಇನ್ನೊಬ್ಬ ಇದಕ್ಕೆ ಹಾಕೊತೀನಿ ಸರ್ ಅಂತ ಹೇಳಿದ್ರು ಈಗ ಅವರು ಇದ್ದಾರೆ ಈಗ ನನ್ನ ಮಗ ಇನ್ನು ಮುಂದೆ ಎವರಿ ಮ್ಯಾನ್ ಸಕ್ಸಸ್ ಬಿಹ್ಯಾಂಡ್ ದೆರಿ ಈಸ್ ಉಮೆನ್ ಅಂತಾರೆ ಅದೇ ರೀತಿ ನನ್ನ ಹಿಂದೆ ಯಾವಾಗಲೂ ಸದಾ ನನ್ನ ಬೆನ್ನಿನ ಹಿಂದೆ ನನ್ನ ಮಗ ಇರ್ತಾನೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ